ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಮ್ಮ ಒಂದು ಹೊಸ ವಿಡಿಯೋಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ BMTC conductor ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ವೇತನ, ಅವರಿಗೆ ಸಿಗುವ ಭತ್ಯೆಗಳು, ಹಾಗೆ ಈ ಒಂದು BMTC conductor ಹುದ್ದೆಯಿಂದ ಯಾವೆಲ್ಲ ಪ್ರಯೋಜನಗಳು ಇವೆ, ಹಾಗೆ ಈ ಒಂದು BMTC conductor ಹುದ್ದೆ ಗೌರ್ಮೆಂಟ್ ಹುದ್ದೆ ಹೌದಾ ಅಥವಾ ಗೌರ್ಮೆಂಟ್ ಹುದ್ದೆ ಅಲ್ಲ ಅನ್ನುವುದರ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವೇನಾದರೂ ಮೊದಲನೇ ಬಾರಿ ನಮ್ಮ ಒಂದು ವಿಡಿಯೋನ ನೋಡ್ತಾ ಇದ್ದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಕಂಡಕ್ಟರ್ ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಒಂದು ವರ್ಷ ಟ್ರೈನಿಂಗ್ ಇರುತ್ತೆ. ಈ ಒಂದು ವರ್ಷದ ಟ್ರೈನಿಂಗ್ನಲ್ಲಿ ಅವರಿಗೆ ಮಾಸಿಕವಾಗಿ 9100 ರೂಪಾಯಿಗಳನ್ನು ನೀಡಲಾಗುತ್ತದೆ. ಅಂದರೆ ತಿಂಗಳ 9100 ರೂಪಾಯಿಯನ್ನು ಅವರಿಗೆ ನೀಡಲಾಗುತ್ತದೆ. ಹಾಗೆ ಈ ಒಂದು ಒಂದು ವರ್ಷದ ತರಬೇತಿಯನ್ನು ಮುಗಿಸಿದ ನಂತರ ಅವರಿಗೆ 2 ವರ್ಷಗಳ ಅವಧಿಗೆ ಕಾಯಂ ಪೂರ್ವ ಪರೀಕ್ಷಾರ್ಥ ಸೇವೆಯಲ್ಲಿ ನೇಮಕ ಮಾಡ್ತಾರೆ. ಈ ಒಂದು ಕಾಯಂ ಪೂರ್ವ ಪರೀಕ್ಷಾರ್ಥ ಸೇವೆಯಲ್ಲಿ ಅವರಿಗೆ 18,660 ರೂಪಾಯಿಂದ ಹಿಡಿದು 25,300 ರೂಪಾಯಿವರೆಗೆ ವೇತನವನ್ನು ನೀಡಲಾಗುತ್ತದೆ. ಈ ಒಂದು 2 ವರ್ಷಗಳ ಕಾಯಂ ಪೂರ್ವ ಪರೀಕ್ಷಾರ್ಥ ಸೇವೆ ಮುಗಿಸಿದ ನಂತರ ಅವರಿಗೆ ನೇಮಕಾತಿ ಪ್ರಾಧಿಕಾರದಿಂದ ಅವರನ್ನು ಪರ್ಮನೆಂಟಾಗಿ ನೇಮಕ ಮಾಡಲಾಗುತ್ತದೆ. ಈ ಒಂದು BMTC conductor ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಭತ್ಯೆಗಳು ಸಿಗ್ತಾವೆ ಅಂತ ನೋಡೋದಾದರೆ, DA ಅಂದರೆ DNS allowance, ಅಂದರೆ ಈ ಕನ್ನಡದಲ್ಲಿ ಇದನ್ನ ತುಟ್ಟಿ ಭತ್ಯೆ ಅಂತ ಹೇಳ್ತಾರೆ. ಈ ಒಂದು ತುಟ್ಟಿ ಭತ್ಯೆ ಏನಂತ ಹೇಳಿದ್ರೆ, ಈ ಒಂದು ಕಾಲ ಕಾಲಕ್ಕೆ ಆಹಾರ ಸಾಮಗ್ರಿಗಳ ಬೆಲೆ ಜಾಸ್ತಿ ಆಗ್ತಿರುತ್ತಲ್ಲ, ಆ ಒಂದು ಆಹಾರ ಸಾಮಗ್ರಿಗಳನ್ನು ಖರೀದಿ ಮಾಡಲು ಈ ಒಂದು ತುಟ್ಟಿ ಭತ್ಯೆಯನ್ನು ನೀಡಲಾಗುತ್ತದೆ. ಹಾಗೆ HRA ಅಂದರೆ ಹೌಸ್ ರೆಂಟ್ ಅಲೌನ್ಸ್ ಅಂತ ಹೇಳಿ, ಇದು ಬಾಡಿಗೆ ಭತ್ಯೆ ಆಗಿರುತ್ತೆ. ಹಾಗೆ ಮೆಡಿಕಲ್ ಅಲೌನ್ಸ್, ಇದು ವೈದ್ಯಕೀಯ ಭತ್ಯೆ ಆಗಿರುತ್ತೆ. ಈ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಬೆನಿಫಿಟ್ಸ್ ಇರ್ತಾವೆ ಅಂತ ನೋಡೋದಾದರೆ, PF ಅಂದರೆ ಪ್ರಾವಿಡೆಂಟ್ ಫಂಡ್, ಹಾಗೆ ESI ಅಂದರೆ ಎಂಪ್ಲಾಯ್ ಸ್ಟೇಟ್ ಇನ್ಶೂರೆನ್ಸ್ ಅಂತ ಹೇಳಿ, ಈ ಒಂದು ಎಂಪ್ಲಾಯ್ ಸ್ಟೇಟ್ ಇನ್ಶೂರೆನ್ಸ್ನಲ್ಲಿ ಇವೆಲ್ಲ ಪ್ರಯೋಜನಗಳು ಅವರಿಗೆ ಸಿಗ್ತವೆ. ವೈದ್ಯಕೀಯ ಆರೈಕೆ, ಅನಾರೋಗ್ಯದ ಪ್ರಯೋಜನ, ಹೆರಿಗೆ ಪ್ರಯೋಜನ, ಅಂಗವೈಕಲ್ಯ ಪ್ರಯೋಜನ, ಅವಲಂಬಿತ ಪ್ರಯೋಜನ, ಅಂತ್ಯಕ್ರಿಯೆ ಪ್ರಯೋಜನ, ಹಾಗೆ ವೃದ್ಧಾಪ್ಯ ಪಿಂಚಣಿ, ಇವೆಲ್ಲ ಯೋಜನೆಗಳು ಈ ಒಂದು ESI ಅಡಿಯಲ್ಲಿ ಬರ್ತವೆ. ಹಾಗೆ ಈ ಒಂದು BMTC conductor ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ರಜಾ ದಿನಗಳು ಸಹ ಇರ್ತವೆ. ಈ ಒಂದು BMTC conductor ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಉದ್ಯೋಗಿ ಮತ್ತು ಅವರ ಒಂದು ಕುಟುಂಬಕ್ಕೆ ಒಂದು ತಿಂಗಳ ಟ್ರಾವೆಲಿಂಗ್ ಫ್ರೀ ಇರುತ್ತೆ. ಹಾಗೆ ಕೊನೆಯ ಪ್ರಶ್ನೆ, ಭಾಳಷ್ಟು ಅಭ್ಯರ್ಥಿಗಳು ಕೇಳಿದರು, ಸರ್ ಇದು ಗೌರ್ಮೆಂಟ್ ಹುದ್ದೆ ಹೌದಾ ಅಲ್ವಾ ಅಂತ ಹೇಳಿ. ಇದು ಗೌರ್ಮೆಂಟ್ ಹುದ್ದೆ ಅಲ್ಲ, ಆದರೆ ಇದು ರಾಜ್ಯ ಸರ್ಕಾರದ ಒಂದು ಅಧೀನದಲ್ಲಿ ಕಾರ್ಯನಿರ್ವಹಿಸುವ ಒಂದು ಸಂಸ್ಥೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಿಮಗೆ ಈ ಒಂದು ಲೈನ್ಮನ್ಸ್ ಹುದ್ದೆ ಇರುತ್ತಲ್ಲ, ಅದೇ ಥರ ಈ ಒಂದು BMTC conductor ಹುದ್ದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಒಂದು ಕಂಡಕ್ಟರ್ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಹಿತಿ. ಸೊ ವಿಡಿಯೋ ಯೂಸ್ಫುಲ್ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸೊಂದಿಗೆ ಶೇರ್ ಮಾಡಿ. ಎಲ್ಲರಿಗೂ thank you, ಧನ್ಯವಾದ.